ಅಭಿವೃದ್ಧಿಗೆ ಅನುದಾನ ನೀಡದೆ ಜನರಿಗೆ ವಂಚಿಸ್ತಾ ಇದೆ ಕಾಂಗ್ರೆಸ್ ಸರ್ಕಾರ. ಕುಡಿಯೋ ನೀರಿಗೆ ಹಣವಿಲ್ಲ, ರಸ್ತೆ ಮೋರಿ ಅಭಿವೃದ್ಧಿಗೆ ಅನುದಾನವಿಲ್ಲ, ಆದರೆ ನಿಗಮದ ಹೆಸರಲ್ಲಿ ಲೂಟಿ ಲೂಟಿ ಕೊಳ್ಳೆ ಹೊಡೆಯಲು ಹಣವಿದೆ. ಇಂತಹ ಸರ್ಕಾರ ಇದ್ರೇನು ಪ್ರಯೋಜನ ಎಂದು ಶಾಸಕ ಎಸ್ ಮುನಿರಾಜು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕ್ಷೇತ್ರದ ಅಬ್ಬಿಗೆರೆ, ಸಪ್ತಗಿರಿ ಹಾಗೂ ನಿಸರ್ಗ ಬಡಾವಣೆ ನಿವಾಸಿಗಳ ಕುಂದುಕೊರತೆ ಆಲಿಸಿದ ಶಾಸಕರು ಕುಡಿಯುವ ನೀರಿಗಾಗಿ ಬೋರ್ವೆಲ್ ಕೊರೆಸುವುದಾಗಿ ಭರವಸೆ ನೀಡಿದರು. ಹಲವು ಬಾರಿ ಮನವಿ ಸಲ್ಲಿಸಿದ್ರೂ ಯಾವುದಕ್ಕೂ ಅನುದಾನ ಬಿಡುಗಡೆ ಮಾಡದೆ ಸರ್ಕಾರ ವಂಚಿಸ್ತಾ ಇದೆ ಎಂದರು.
ಕುಡಿಯೋ ನೀರಿನ ಸಮಸ್ಯೆ ಹಾಹಾಕಾರ ಆಗಿದೆ. ಕಾವೇರಿ ಐದನೇ ಅಂತ ಇನ್ನೂ ಒಂದು ಎರಡು ಮೂರು ತಿಂಗಳಾಗೋವರೆಗೂ ನಮಗೆ ನೀರಿಲ್ಲ. ಹಾಗಾಗಿ ಇದ್ದಂಥ ಬೋರ್ವೆಲ್ಗಳೆಲ್ಲ ಬತ್ತೋಗಿವೆ. ನಿಸರ್ಗ ಬಡಾವಣೆ, ಸಪ್ತಗಿರಿ ಬಡಾವಣೆ, ಈ ಸುತ್ತಮುತ್ತಲ ಎಲ್ಲ ಬಡಾವಣೆಗಳು ನೀರಿನ ಹಾಹಾಕಾರ ಇದೆ. ದೊಡ್ಡ ದೊಡ್ಡ ಮನೆಗಳು ಬಂದಿದೆ, ನೀರಿಗೆ ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ತಕ್ಷಣ ಒಂದು ಬೋರ್ವೆಲ್ನ ಈ ಸಪ್ತಗಿರಿ ಬಡಾವಣೆಗೆ ಮಾಡಿಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದೇವೆ. ಈ ಸರ್ಕಾರ ಏನಾದರೂ ಅನುದಾನ ಕೊಟ್ಟರೆ ಆದ್ಯತೆ ಮೇರೆಗೆ ರಸ್ತೆಗಳು, ಬೇರೆ ಚರಂಡಿಗಳು ಇಂಥದನ್ನ ವ್ಯವಸ್ಥೆ ಮಾಡಬೇಕು. ವಿಶೇಷವಾಗಿ ಪಕ್ಕದಲ್ಲೇ ಇದಕ್ಕೆ ಅಟ್ಯಾಚ್ ಆಗಿ, ನಿಸರ್ಗ ಬಡಾವಣೆಗೆ ಅಟ್ಯಾಚ್ ಆಗಿ ಬಿ ಡಿ ಎ ಲೇಔಟ್ ಬರ್ತಾ ಇದೆ, ಶಿವರಾಮ್ ಕಾರಂತ್ ಬಡಾವಣೆ ಬರ್ತಾ ಇದೆ. ಇಲ್ಲೆಲ್ಲ ಮಧ್ಯಮ ವರ್ಗದ ಜನ ಕಾರ್ಖಾನೆಗಳಲ್ಲಿ, ಫ್ಯಾಕ್ಟ್ರಿಗಳಲ್ಲಿ ಸಣ್ಣ ಪುಟ್ಟ ವ್ಯಾಪಾರ ಉದ್ಯೋಗ ಮಾಡ್ಕೊಂಡು ಬದುಕುವಂಥ ಜನ ನಮ್ಮ ಕ್ಷೇತ್ರದಲ್ಲಿ. ಬಿ ಡಿ ಎ ಅಭಿವೃದ್ಧಿ ಪಡಿಸಿದಂಥ ಬಡಾವಣೆಗಳು ಯಾವುದೂ ಇಲ್ಲ. ಈಗ ಶಿವರಾಮ್ ಕಾರಂತ್ ಬಡಾವಣೆ ಬಿಟ್ಟರೆ ಇನ್ನೆಲ್ಲ ರೆವಿನ್ಯೂ ಬಡಾವಣೆಗಳು. ಇಲ್ಲಿ ಸಮಸ್ಯೆಗಳು ಬಹಳಷ್ಟಿದೆ. ಏನೋ ಜ ಹೊರಗಡೆಯಿಂದ ಬಂದು ಬದುಕು ಕಟ್ಕೊಬೇಕು ಅಂತೇಳಿ ಒಂದು ರೆವಿನ್ಯೂ ಸೈಟ್ ತಗೊಂಡು ಮನೆ ಕಟ್ಬಿಟ್ಟಿದ್ದಾರೆ. ಮೊದಲು ರೋಡಲ್ಲಿ ಫಿಟ್ಗಳಿತ್ತು, ಈಗ ಒಳಚರಂಡಿ ವ್ಯವಸ್ಥೆ ಆಗಿದೆ. ಕಾವೇರಿ ನೀರಿನ ಪೈಪ್ ಅಳವಡಿಸಿದ್ದೀವಿ. ಹಾಗೆ ಕೆಲವು ಭಾಗದಲ್ಲಿ ರಸ್ತೆಗಳಾಗಿದೆ, ಇನ್ನೂ ಕೆಲವು ಭಾಗದಲ್ಲಿ ರಸ್ತೆಗಳಾಗಬೇಕು. ವಿಶೇಷವಾಗಿ ಮೊದಲನೇ ಆದ್ಯತೆ ಕಾವೇರಿ ಕುಡಿಯೋ ನೀರು. ಕಾವೇರಿ ಐದನೇ ಅಂತ ಬಂದಾಗ ವಾರಕ್ಕೆ ಎರಡು ದಿವಸ ನಿರಂತರವಾಗಿ ಕಾವೇರಿ ನೀರು ಬರುತ್ತೆ. ಅದಕ್ಕೆ ಮೊದಲು ತಕ್ಷಣ ಈ ಬಡಾವಣೆಗೆ ಒಂದು ಕೊಳವೆ ಬಾವಿ ಕೊರೆಸ್ಕೊಡ್ತೀನಿ ಅಂತೇಳಿ ನಾನು ಭರವಸೆ ಕೊಟ್ಟಿದ್ದೇನೆ.
Dasrahalli ಕ್ಷೇತ್ರದಲ್ಲಿ ಮಧ್ಯಮ ವರ್ಗದ ಜನ ವಾಸಿಸುವ ಪ್ರದೇಶವಾಗಿದ್ದು, ಹಲವು ಹಳ್ಳಿಗಳು ಬಿಬಿಎಂಪಿಗೆ ಸೇರಿದ್ದು ಆಗಬೇಕಾದ ಮೂಲ ಸೌಕರ್ಯಗಳು ಸಾಕಷ್ಟಿದೆ. ಕನಿಷ್ಠ ಪಕ್ಷ ಕುಡಿಯುವ ನೀರನ್ನಾದರೂ ಒದಗಿಸಿ ಎಂದು ನಿವಾಸಿಗಳು ಆಗ್ರಹಿಸುತ್ತಿದ್ದಾರೆ ಎಂದರು. ಇದೇ ವೇಳೆ ಸರ್ಕಾರದ ವಿರುದ್ಧ ಹರಿಹಾಯ್ದ ಶಾಸಕ ಎಸ್ ಮುನಿರಾಜು, ವಾಲ್ಮೀಕಿ ಜನಾಂಗ ಹಾಗೂ ದಲಿತರಿಗೆ ವಿದ್ಯಾರ್ಥಿಗಳ ವಿದ್ಯಾರ್ಥಿ ವೇತನ, ನಿರುದ್ಯೋಗಿಗಳಿಗೆ ಉದ್ಯೋಗ ಭತ್ಯೆಗೆ ಮೀಸಲಿಟ್ಟಿದ್ದ ನೂರ ಎಂಬತ್ತ ಏಳು ಕೋಟಿ ಹಣ ನುಂಗಿದ್ದಾರೆ. ಮೂಡ ಮತ್ತು ವಾಲ್ಮೀಕಿ ಹಗರಣದಲ್ಲಿ ಈ ಸರ್ಕಾರ ಮುಳುಗಿದ್ದು ಇದೊಂದು ಭ್ರಷ್ಟಾಚಾರ ಸರ್ಕಾರವಾಗಿದ್ದು, ಮೂಡ ಹಗರಣದಲ್ಲಿ ಅಧಿಕಾರ ದುರುಪಯೋಗ ಮಾಡಿರುವ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡುವ ತನಕ ಬಿಜೆಪಿ ಹಾಗೂ ಜೆಡಿಎಸ್ ಜಂಟಿ ಹೋರಾಟ ಮಾಡುತ್ತೆ ಎಂದರು.
ನಾವು ವಿಧಾನಸೌಧದಲ್ಲಿ ಕೇಳಿದ್ರಿ, ಮೂಡ ಹಗರಣದ ಬಗ್ಗೆ ಚರ್ಚೆ ಮಾಡೋಕ್ಕೆ ಅವಕಾಶ ಕೊಡಿ ಅಂತ ನಾವೊಂದು ವಿರೋಧ ಪಕ್ಷವಾಗಿ ನಾವು ಅವರಲ್ಲಿ ಕೇಳಿದ್ವಿ.
ಮುಖ್ಯಮಂತ್ರಿಗಳು, ಸ್ಪೀಕರು, ಉಪಮುಖ್ಯಮಂತ್ರಿಗಳೆಲ್ಲರೂ ಸೇರಿ ಹೆದರ್ಬಿಟ್ರು. ಮೂಡ ಹಗರಣ ಬಯಲಿಗೆ ಬಂದರೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಅವ್ರ ಶ್ರೀಮತಿಯವರ ಹೆಸರಲ್ಲಿ ಹದಿನಾಲ್ಕು ಸೈಟ್ಗಳನ್ನ ಪಡೆದಿದ್ದಾರೆ. ಅಬ್ಬಿಗೆರೆಯಲ್ಲಿ ಹೋಗಿರ್ತಕ್ಕಂಥ ಜಮೀನಿಗೆ ಎಂ ಜಿ ರೋಡಲ್ಲಿ ಸೈಟ್ ತಗೊಂಡಿದ್ದಾರೆ. ಅಧಿಕಾರ ದುರುಪಯೋಗ ಅಲ್ವಾ ಇದು? ನಾವು ಶಾಸಕರಾಗ್ಲಿ ಸಚಿವರಾಗ್ಲಿ ಒಂದು ಪ್ರಮಾಣವಚನ ಸ್ವೀಕಾರ ಮಾಡ್ತೇವೆ. ಯಾವುದೇ ರೀತಿಯ ಇಂಥ ಅವ್ಯವಸ್ಥೆಗೆ ನಾವು ಅವಕಾಶ ಕೊಡಲ್ಲ ಅಂತ. ಅಬ್ಬಿಗೆರೆಯಲ್ಲಿ ಹೋಗಿರೋ ಸೈಟ್ಗೆ ಎಂ ಜಿ ರೋಡಲ್ಲಿ ಸೈಟ್ ತಗೊಂಡ್ರೆ ಅದೆಷ್ಟು ಕರೆಕ್ಟು? ಈಗ ನಾವು ಹೋಗ್ತಾ ಇದೀವಿ ಅಂದ್ಬಿಟ್ಟು ಅವ್ರಿಗೆ ಹೆದರಿಕೆ ಆಗಿ ರಾಜ್ಯಪಾಲರು ನೋಟಿಸ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗೆ, ಇದಕ್ಕೆ ಉತ್ತರ ಕೊಡಿ ಅಂತ. ಹಾಗಾಗ್ಲೇ ಪಾಪ ಒಳಗಡೆನೆ ಮಾನ್ಯ ಮುಖ್ಯಮಂತ್ರಿಗಳ ಮುಖ ನೋಡಕ್ ಆಗ್ತಿರಲಿಲ್ಲ ಈ ಸಾರಿ. ಅವ್ರ ಹೋರಾಟ ಅವ್ರು ಮಾಡ್ಲಿ. ನಮ್ಮದು ಮೂಲಭೂತವಾಗಿ ಭಾರತೀಯ ಜನತಾ ಪಕ್ಷ ಹೋರಾಟದ ಮೂಲಕ ಬಂದಂತ ಪಕ್ಷ. ಇದು ಆಡಳಿತನ ನಿಮ್ದು? ಚರ್ಚೆ ಕೊಡಿ ವಿಧಾನಸೌಧದಲ್ಲಿ, ಚರ್ಚೆ ಮಾಡೋಣ. ಯಾರ್ದಿದ್ರು ಬಯಲಿಗೆ ಬರಲಿ. ಹದಿನೈದು ತಿಂಗಳಾಯ್ತು ಬಂದು ಬಿಜೆಪಿ ಅವ್ರದ್ದೆಲ್ಲ ತೆಗಿತೀನಿ ಅಂತಾರೆ ಇವಾಗ. ಯಾಕೆ ಹದಿನೈದು ದಿನ ಕಡಲೆಪುರಿ ತಿಂತ ಇದ್ರ? ಹದಿನೈದು ತಿಂಗಳಿಂದ ತೆಗಿಬೋದಾಗಿತ್ತಲ್ಲ, ಏನಿದ್ರು ತೆಗಿಲಿ, ಇವಾಗ್ಲೂ ಸವಾಲಾಗ್ತೀವಿ ನಾವು. ಇದು ನ್ಯಾಯವಾದ ಸರ್ಕಾರನ? ಭ್ರಷ್ಟ ಸರ್ಕಾರ. ಇಂಥ ಪ್ರತಿಭಟನೆ ನೂರು ಮಾಡ್ಲಿ. ನಮ್ಮಿಂದ ನಿನ್ನೆ ಜೆ ಡಿ ಎಸ್ ಮತ್ತು ಬಿಜೆಪಿ ಜಂಟಿ ಹೋರಾಟ ಪ್ರಾರಂಭ ಮಾಡಿದರೆ ಸಾವಿರಾರು ಜನ ನಮಗೆ ಕೈ ಜೋಡಿಸಿದ್ದಾರೆ. ನಾವು ಈ ಹೋರಾಟದಲ್ಲಿ ಯಶಸ್ವಿ ಆಗ್ತೀವಿ. ಈ ಮುಖ್ಯಮಂತ್ರಿ ರಾಜೀನಾಮೆ ಕೊಡಿಸ್ತೀವಿ.
ಈ ವೇಳೆ ಬಿಜೆಪಿ ಮುಖಂಡ ಅಬ್ಬಿಗೆರೆ ಮಂಜುನಾಥ್ ಗೌಡ, ಅಬ್ಬಿಗೆರೆ ಶೈಲಜಾ ಜಯಣ್ಣ, ದಿಬ್ಬೂರು ನಾರಾಯಣಸ್ವಾಮಿ, ಸುಂದರ್ ಪ್ರಸಾದ್, ಸೋಲಮನ್ ರಾಜು, ನಿಸರ್ಗ ಲೇಔಟ್ ಅಧ್ಯಕ್ಷ ಗಜೇಂದ್ರ ರೆಡ್ಡಿ, ಸಪ್ತಗಿರಿ ಲೇಔಟ್ ಅಧ್ಯಕ್ಷ ನಾಗರಾಜು ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.